Hi hello friends, ಎಲ್ರಿಗೂ Sapna vlogs and Kitchen ಚಾನಲ್ಗೆ ಸ್ವಾಗತ. ಎಲ್ಲರೂ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ಟೈಮ್ ಬಂದುಬಿಟ್ಟು ಏಳು ಗಂಟೆ ಆಗಿದೆ, ನೋಡ್ಬೋದು. ವ್ಯೂ ತುಂಬಾ ಚೆನ್ನಾಗಿದೆ. ಈ ಕಡೆ ಗಿಡಗಳಲ್ಲಿ ಪಕ್ಷಿಗಳು ತುಂಬಾ ಚೆನ್ನಾಗಿ ಮೂಮೆಂಟ್ ಮಾಡ್ತಿವೆ. ಮತ್ತು ಇಲ್ಲಿ ಸೂರ್ಯನ ಬಿಸಿಲು ತುಂಬಾ ಚೆನ್ನಾಗಿದೆ ಬೆಳಗ್ಗೆ ವ್ಯೂ. ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ. ನಿನ್ನೆ ನೈಟು ಎರಡು ಗಂಟೆ ಆಗಿತ್ತು ಅನಿಸುತ್ತೆ. ಆಚೆ ಕಡೆ ಎಲ್ಲ ಕರೆಂಟ್ ಇತ್ತು, ಬಟ್ ನಮ್ಮ ಮನೇಲಿ ಕರೆಂಟ್ ಹೊಟ್ಟೋಗ್ಬಿಟ್ಟಿತ್ತು. ಅಂದರೆ ಇಲ್ಲಿ ಸುತ್ತಮುತ್ತ ಒಂದು ನಾಲ್ಕೈದು ಮನೆಗಳಲ್ಲಿ ಕರೆಂಟ್ ಹೊಟ್ಟೋಗ್ಬಿಟ್ಟಿತ್ತು. ಅದಕ್ಕೆ ಅನಿವಾರ್ಯ ಕರೆಂಟ್ ಬೇಸಿಗೆಯಲ್ಲಿ ಕರೆಂಟ್ ಹೋದರೆ ಕಷ್ಟ ಅಂತ ಈ ರೀತಿ ಮೇಲ್ಗಡೆ ನೆಟ್ ಹಾಕ್ಕೊಂಡು ಮಲ್ಕೊಂಡಿದ್ವಿ. ನನ್ನ ಮಕ್ಕಳಿಬ್ಬರು ಇನ್ನೂ ಮಲಗಿದ್ದಾರೆ. ನಾನು ಕೆಳಗೆ ಹೋಗ್ಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಬಂದಿದ್ದೀನಿ. ಅವರಿನ್ನೂ ಮಲಗಿದ್ದಾರೆ, ನೋಡ್ಬೋದು. ಬೆಳಗ್ಗೆ ಸ್ವಲ್ಪ ಅವ್ರು ಮಲಗಿರೋದಕ್ಕೆ ಸ್ವಲ್ಪ ವಾಕ್ ಮಾಡ್ತಿದ್ದೀನಿ ಇಲ್ಲಿ ಮನೆ ಮೇಲೆ. ಬೆಳಗ್ಗೆ ಟೈಮ್ ಸೂರ್ಯ ತುಂಬಾ ಚೆನ್ನಾಗಿ ಕಾಣಿಸ್ತಾನೆ. ಮತ್ತು ಇಲ್ಲಿ ಗಿಡ ಇರೋದ್ರಿಂದ ಪಕ್ಷಿಗಳ ಚಿಲಿಪಿಲಿ ಸೌಂಡು ತುಂಬಾ ಚೆನ್ನಾಗಿರುತ್ತೆ. ಆ ವಿಡಿಯೋ ಕ್ಲಿಪ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನಾನು, ನೋಡಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿತ್ತು ಅಂತ. ಆಲ್ರೆಡಿ ಬಿಸಿಲು ಬಂದುಬಿಟ್ಟಿದೆ, ನೋಡ್ಬೋದು ನನ್ನ ಮುಖಕ್ಕೆ ಬಿಸಿಲು ಬಡೀತಿದೆ. ಇವಾಗ ಅವರಿಗಿಬ್ಬರಿಗೆ ಎಬ್ಬಿಸ್ಕೊಂಡು ಹೋಗ್ಬಿಟ್ಟು ಫ್ರೆಶ್ ಅಪ್ ಎಲ್ಲ ಮಾಡಿಸ್ಬೇಕು. ನೈಟ್ ಸ್ವಲ್ಪ ಕರೆಂಟ್ ಹೋದಾದ್ಮೇಲೆ ಎಚ್ಚರ ಇದ್ದಿದ್ದರಿಂದ ಮಲಗಿದ್ದಾರೇನೋ, ಅದಕ್ಕೆ ಡಿಸ್ಟರ್ಬ್ ಏನು ಮಾಡ್ತಿಲ್ಲ, ಮಲ್ಕೊಳ್ಳಿ ಅಂತ. ನಾನು ಮತ್ತೆ ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೋಡ್ಬೋದು ಫ್ರೆಶ್ ಅಪ್ ಎಲ್ಲ ಆಗಿದ್ದಾಯಿತು. ಇವಾಗ ಇಲ್ಲೇ ಇವತ್ತು ಸ್ಯಾಟರ್ಡೇ ಇರೋದ್ರಿಂದ ಹನುಮಾನ್ ದೇವ್ರ ಗುಡಿಗೆ ಹೋಗಿ ಬಂದಿದ್ದೀವಿ. ನಮಸ್ಕಾರ ಮಾಡಿ ಬಂದ್ವಿ. ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ, ಇಲ್ಲೇ ಪಾರ್ಕ್ ಹತ್ರ ಇರೋ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿ ಬಂದಿದ್ದೀವಿ. ಇವ ಸ್ವಲ್ಪ ನಮ್ಮ ಆದಿಗೆ ಸ್ಕೂ ಆದಿ ಸ್ಕೂಲ್ಗೆ ಹೋಗಿ ಬರೋಣ ಅಂತ, ಅಂದರೆ ಅವನು ಅದೇ ಸ್ಕೂಲಲ್ಲಿ ಯು ಕೆ ಜಿ ಕಲ್ತಿದ್ದಾನಲ್ವ, ಅದೇ ಸ್ಕೂಲಲ್ಲೇ ಫಸ್ಟ್ ಸ್ಟ್ಯಾಂಡರ್ಡ್ ಹಾಕ್ಬಿಡೋಣ ಅಂತ, ಅಂದರೆ ಅಲ್ಲೇ ಕಂಟಿನ್ಯೂ ಮಾಡಿಬಿಡೋಣ ಅಂತ. ಇವರಿಬ್ಬರು ಕಾಟ್ ಮೇಲೆ ಆಟ ಆಡ್ಕೋತಿದ್ದಾರೆ.
ನಾ ನೋಡು ತಂಗಿ.
ಕರ್ಕೊಂಡು ಹೋಗ್ಬೇಕು ಇವಾಗ. ಇಬ್ಬರಿಗೂ ಕರ್ಕೊಂಡು ಹೋಗಿ ಅಲ್ಲೆಲ್ಲ ಕೇಳಿಬಿಟ್ಟು ಬರಬೇಕು. ಅಲ್ಲಿ ಏನೇನೆಲ್ಲ ಬೇಕು, ಯಾವ್ಯಾವ ಡಾಕ್ಯುಮೆಂಟ್ಗಳು ತಗೊಂಡು ಹೋಗ್ಬೇಕು ಅಂತ ಕೇಳ್ಕೊಂಡು ಬರೋದಕ್ಕೆ ಹೋಗ್ತಿದ್ದೀವಿ. ಅಲ್ಲಿ ಕರ್ಕೊಂಡು ಬಂದಾದಮೇಲೆ ಮತ್ತೆ ನೆಕ್ಸ್ಟ್ ಅಡುಗೆ ಎಲ್ಲ ಮಾಡ್ಕೋಬೇಕು. ಇದೇ ವಾ ಅಲ್ಲಿ ಕೇಳ್ಕೊಂಡು ಬಂದರೆ ಇದೇ ವಾರದಲ್ಲಿ ಹೆಸ್ರು ಹಚ್ಚಿ ಬಂದುಬಿಡೋಣ ಅಂತ, ಇಲ್ಲ ಮತ್ತೆ ಡಿಲೇ ಮಾಡ್ತಾ ಹೋದರೆ ಹಾಗೆ ಹೋಗ್ಬಿಡುತ್ತೆ. ಅದಕ್ಕೆ ಇದು ಇವಾಗಲೇ ಹೋಗಿ ಬಂದುಬಿಡೋಣ ಅಂತ ಹೋಗ್ತಿದ್ದೀವಿ. ಅಲ್ಲಿ ಹೋಗಿ ಬಂದಾದಮೇಲೆ ನಾನು ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಪಪ್ಪ ಬಿ ಬೇಚಾರ ಪಪ್ಪ ಮಮ್ಮಿ ಮೇಕಪ್ ಹಿಂಗಲ್ಲ.
ನೋಡಿಲ್ಲಿ ಅದೇ ನೋಡ್ಬೋದು, ಸ್ಕೂಲ್ಗೆಲ್ಲ ಹೋಗಿ ಬಂದಾದಮೇಲೆ ಅದೇ ದಾರಿಲಿ ಒಂದು ಬಟ್ಟೆ ಶಾಪ್ ಇತ್ತು ಅಂತ ಅಲ್ಲಿ ಹೋಗ್ಬಿಟ್ಟು ಕಾರ್ಡ್ ಸೆಟ್ ಕೇಳೋಣ ಅಂತ ಹೋಗಿದ್ದೆ. ಅಂದರೆ ರೌಂಡ್ ಇರೋ ಇವಾಗ ಬಂದಿದೆ ಅಲ್ಲ ಹೊಸದು round co-ord set, cotton co-ord set ಇವಾಗ ಸಮ್ಮರ್ ಸೀಸನ್ಗೆ ಅಂತ. ಬಟ್ ಅಲ್ಲಿ ಇರಲಿಲ್ಲ. ಕುರ್ತಾ ಕಾರ್ಡ್ ಸೆಟ್ ಇತ್ತು, ರೌಂಡ್ ಕಾರ್ಡ್ ಸೆಟ್ ಇರಲಿಲ್ಲ. ಅವ್ರು ಅದೇ ಹೇಳ್ತಿದ್ರು ನನಗೆ, ಇದೇ ಒಂದು ಪೀಸ್ ಉಳಿದಿದೆ ಮೇಡಮ್, ಎಲ್ಲ ಖಾಲಿ ಆಗಿದೆ, ಬೇಕಾದರೆ ಅನಾರ್ಕಲಿ ಕಾಟನ್ ಸೆಟ್ ಇದಾವೆ ನೋಡಿ, ಪ್ಯಾಂಟು ವಿತ್ ವೇಲ್ ಸೆಟ್ ಇದ್ದಾವೆ ನೋಡಿ ಅಂತ ಹೇಳ್ತಿದ್ರು. ಬಟ್ ನಂಗೆ ಅಷ್ಟೊಂದು ಅದೇನು ಕಾಟನ್ ಇದು ಕುರ್ತ ಅನಾರ್ಕಲಿ ಸೆಟ್ ಬೇಡ, ಕಾರ್ಡ್ ಸೆಟ್ಟೇ ಬೇಕು ಅಂತ ಅಲ್ಲಿಂದ ವಾಪಸ್ ಬಂದುಬಿಟ್ವಿ ನಾವು. ಬಟ್ ಬಟ್ಟೆ ಎಲ್ಲ ತುಂಬ ಚೆನ್ನಾಗಿತ್ತು, ಕ್ವಾಲಿಟಿ ಆಗಿತ್ತು. ಕಾಟನ್ ಇರೋದ್ರಿಂದ, ಇದು ಸಮ್ಮರ್ ಸೀಸನ್ ಇರೋದ್ರಿಂದ ಆದಷ್ಟು ಕಾಟನ್ ಬಟ್ಟೆನೇ ಹಾಕ್ಕೊಳ್ಳೋದು ಒಳ್ಳೆಯದು. ಸೆಟ್ ವೈಸ್ ನೋಡಿದ್ರೆ ಅನಾರ್ಕಲಿ ಕಾಟನ್ ಸೆಟ್ ತುಂಬಾ ಚೆನ್ನಾಗಿತ್ತು. ಎಲ್ಲ ಲೆಗಿನ್ಸು ಮತ್ತು ಪ್ಲಾಜೋ ಮತ್ತು ನೈರಾ ಕಟ್ಟು ಎಲ್ಲ ಇತ್ತು ಅಲ್ಲಿ. ಹಾಗೆ ನೋಡಿಬಿಟ್ಟು ಬಂದೆ ನಾನು, ಕಾರ್ಡ್ ಸೆಟ್ ಸಿಗಲಿಲ್ಲ ಅಂತ ವಾಪಸ್ ಬಂದುಬಿಟ್ಟೆ. ನೋಡ್ಬೋದು ಫ್ರೆಂಡ್ಸ್, ಸ್ವಲ್ಪ ಶಾವಿಗೆ ಪಾಯಸ ಮಾಡ್ಕೊಳ್ಳೋಣ, ಮಕ್ಕಳು ತಿಂತಾರೆ ಅಂತ ಶಾವಿಗೆ ಪಾಯಸ ಮಾಡ್ಕೊತಿದ್ದೀನಿ. ಶಾವಿಗೆ ಪಾಯಸ ಮಾಡೋದಕ್ಕೆ ನೋಡಿಲಿ ಶಾವಿಗೆ ಮತ್ತು ಸ್ವಲ್ಪ ಗೋಡಂಬಿ ಮತ್ತು ಬಾದಾಮಿನ ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೋಡ್ಬೋದು, ತುಪ್ಪದಲ್ಲೇ ಫ್ರೈ ಮಾಡಿದ್ದೀನಿ. ಚೆನ್ನಾಗಿ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಂಡು ಇಟ್ಕೊಂಡು ಇವಾಗ ಅದೇ ಪಾ ಪ್ಯಾನ್ಗೆ ಹಾಲು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಲೀಟ್ರ್ ಹಾಲು. ಹಾಲು ಸ್ವಲ್ಪ ಕುದಿ ಬರೋವರೆಗೂ ಬಿಟ್ಬಿಡ್ತೀನಿ. ಒಂದು ಕುದಿ ಬಂದಾದಮೇಲೆ ಸಕ್ಕರೆ ಹಾಕ್ಕೋಬೇಕು. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ಶಾವಿಗೆ ಪಾಯಸನ. ಶಾವಿಗೆ ಹಂಗೆ ಮಾಡಿಕೊಡೋದ್ಕಿಂತಲೂ ಪಾಯಸ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ ಅವರು. ಅದಕ್ಕೆ ಅಂತ ಸ್ವಲ್ಪ ಪಾಯಸ ಮಾಡ್ಕೊತಿದ್ದೀನಿ. ನೋಡಿ, ಇವಾಗ ಹಾಲು ಕುದಿ ಬರ್ತಿದೆ. ಈ ಟೈಮಲ್ಲಿ ಒಂದು ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊಂಡ್ಬಿಡ್ತೀನಿ. ಸಕ್ಕರೆ ಮತ್ತು ಸ್ವಲ್ಪ ಏಲಕ್ಕಿ ಪುಡಿ, ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೋತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಿಡಬೇಕು. ಸಕ್ಕರೆ ಕರಗಬೇಕು ಹಾಲು ಒಳಗಡೆನೆ. ಸಕ್ಕರೆ ಕರಗಿದ್ದಾದ್ಮೇಲೆ ಇದು ಹುರಿದಿಟ್ಕೊಂಡಿರೋ ಶಾವಿಗೆ ಮತ್ತು ಡ್ರೈ ಫ್ರೂಟ್ಸ್ನ ಹಾಕ್ಕೋಬೇಕು ನಾವು ಇದರಲ್ಲಿ.
ಇದು ಶಾವಿಗೆ ಹುರಿದಿರೋ ಪಾತ್ರೆಗೇ ಹಾಲು ಹಾಕ್ಕೊಂಡಿರೋದ್ರಿಂದ ಈ ಥರ ಕಾಣಿಸ್ತಿದೆ. ನೋಡ್ಬೋದು, ಸಕ್ಕರೆ ಎಲ್ಲ ಕರಗಿದೆ. ಇವಾಗ ಸಕ್ಕರೆ ಕರಗದ ಇದ್ದಾದಮೇಲೆ ನೋಡಿ, ಫ್ರೈ ಮಾಡಿ ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡು ಇಟ್ಕೊಂಡಿರೋ ಶಾವಿಗೆ ಮತ್ತು ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡ್ಬಿಡ್ತೀನಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ಸ್ವಲ್ಪ ಶಾವಿಗೆ ಬಂದರೆ ಸಾಕು, ರೆಡಿ ಆಗಿಬಿಡುತ್ತೆ ಪಾಯಸ. ಶಾವಿಗೆ ಫ್ರೈ ಮಾಡ್ಕೋಬೇಕಾದ್ರೆ ಕಲರ್ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು, ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡ್ಬೋದು ಫ್ರೆಂಡ್ಸ್, ಪಾಯಸ ರೆಡಿ ಆಗಿದೆ. ಶಾವಿಗೆ ಬೆಂದಿದೆ, ಸ್ವಲ್ಪ ಒಂದು ಏಯ್ಟಿ ಪರ್ಸೆಂಟ್ ಬೆಂದಿದೆ ಅಂದಾಗ ನೋಡಿ, ಈ ರೀತಿ ಒಂದು ಏಯ್ಟಿ ಪರ್ಸೆಂಟ್ ಬೆಂದಿದೆ ಅಂದಾಗ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಮೇಲ್ಗಡೆ ಮುಚ್ಚಿಬಿಡಬೇಕು. ಅಂದರೆ ಶಾವಿಗೆ ಎಲ್ಲ ಸಾಫ್ಟ್ ಆಗಿಬಿಡುತ್ತೆ ಆ ಹಬೆಲೆ. ನೋಡಿ, ಈ ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಂಡಿದ್ದೀನಿ ನಾನು, ಇದ್ರ ಮೇಲೆ ಮುಚ್ಚಿಬಿಡ್ತೀನಿ. ನೋಡಿ, ಈ ಬಿಸಿ ಹಬೆಲೆ ಶಾವಿಗೆ ಎಲ್ಲ ಸಾಫ್ಟ್ ಆಗಿಬಿಡುತ್ತೆ, ಮೆತ್ತಗಾಗ್ಬಿಡುತ್ತೆ. ಒಂದು ಐದು ನಿಮಿಷ ಬಿಟ್ಟರೆ ಮೆತ್ತಗಾಗಿರುತ್ತೆ. ಈ ಟೈಮಲ್ಲಿ ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಂಡು ಬಿಡಬೇಕು. ನೋಡ್ಬೋದು, ಎಲ್ಲ ಹೋಗಿ ಬಂದಿದ್ದಾಯ್ತು. ಇವಾಗ ಇವನು ಮನೇಲೇ ಸೈಕಲ್ ಆಟ ಆಡ್ಕೊತಿದ್ದಾನೆ, ಅವಳು ಅವನ ಹಿಂದೆ ಹಿಂದೆ ಓಡ್ ಹೋಗ್ತಿದ್ದಾಳೆ. ಕುಂದ್ರಸ್ಕೊ ಗೊಂಬೆಕ್ಕೊ, ನೀನು ಕುಂದ್ರು.
ಇಲ್ಲ, ನಾನು ಬಿಡ್ತೀನಿ. ಬಿಲ್ಲಲ್ಲ, ಸುಖಾಸ ನಡೀತೀನಿ, ಬಾ ಕುಂದ್ರ. ಕುಂದರ್ಲಿ ಬೀಳ್ತಾವು ಇಲ್ಲ. ಬಾ ಸಾವಕಾಶ. ಬರೀ ಮಮ್ಮಿ. ಕುಂಬ ಮತ್ತೆ ಬೇಸ ನೀ ಕುತ್ಕೊ, ಕೊಡ್ತೀನಿ ಕುಂಬೆ.
ನೋಡ್ಬೋದು, ಬಿಸಿಲಂತೂ ತುಂಬಾ ಇದೆ ಆಚೆ ಕಡೆ, ಜಾಸ್ತಿ ಬಿಸಿಲಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಆಚೆ ಕಡೆ ತುಂಬಾ ಬಿಸಿಲಿದೆ. ಹೊರಗಡೆ ಹೋದ್ರೇ ತಲೆ ಸುತ್ತ ಬಂದ್ಬಿಡುತ್ತೆ, ಆ ರೀತಿ ಇದೆ ಬಿಸಿಲು. ಆದರೂ ಹೋಗಿ ಸ್ಕೂಲ್ಗೆಲ್ಲ ಹೋಗಿ ಮತ್ತು ಅಲ್ಲೇ ಸ್ವಲ್ಪ ಬಟ್ಟೆ ಶಾಪಲ್ಲಿ ಬಟ್ಟೆ ಎಲ್ಲ ನೋಡ್ಬಿಟ್ಟು ಬಂದೆ. ಬಟ್ಟೆ ಚೆನ್ನಾಗಿತ್ತು, ಕ್ವಾಲಿಟಿ ಕೂಡ ಚೆನ್ನಾಗಿತ್ತು. ಬಟ್ ನಾನು ಹುಡುಕ್ತಿರೋ ಬಟ್ಟೆ ಸಿಗಲಿಲ್ಲ, ಕಾರ್ಡ್ ಸೆಟ್ ಬಟ್ಟೆ. ಅಂದರೆ ರೌಂಡ್ ಇರೋ ಕಾರ್ಡ್ ಸೆಟ್ನ ನೋಡಬೇಕು ಅಂತ ಹೋಗಿದ್ದೆ ನಾನು, ಅಲ್ಲಿ ಇರಲಿಲ್ಲ, ಖಾಲಿ ಆಗಿದೆ ಅಂತ ಹೇಳಿದ್ರು. ನೆಕ್ಸ್ಟ್ ಸ್ಟಾಕ್ ಬಂದಾಗ ಬೇಕಾದರೆ ಬಂದು ಹೋಗಿ ಅಂತ ಹೇಳಿದ್ರು ಅವರು. ಅದಕ್ಕೆ ಅಲ್ಲಿಂದ ವಾಪಸ್ ಬಂದುಬಿಟ್ಟೆ. ಬಂದಾದಮೇಲೆ ನನ್ನ ಮಕ್ಕಳು ಪಾಯಸ ತಿಂತೀನಿ ಅಂತ ಹೇಳಿದರು, ಅದಕ್ಕೆ ಸ್ವಲ್ಪ ಪಾಯಸ ಮಾಡಿದ್ದೆ. ಪಾಯಸ ಕೂಡ ತುಂಬಾ ಚೆನ್ನಾಗಾಗಿತ್ತು, ನಾನು ಶೇರ್ ಮಾಡಿಕೊಂಡೆ.
ತುಂಬಾ ರುಚಿಯಾಗಿತ್ತು, ತುಂಬಾ ಚೆನ್ನಾಗಾಗಿತ್ತು. ನನ್ನ ಮಕ್ಕಳು ಒಂದು ಬೌಲಲ್ಲಿ ಹಾಕ್ಕೊಂಡು ತುಂಬ ಚೆನ್ನಾಗಿ ತಿಂತಾರೆ ಪಾಯಸನ. ಅದೇ ಶಾವಿಗೆಯಲ್ಲಿ ಸ್ವಲ್ಪ ಉಪ್ಪಿಟ್ಟು ಮಾಡಿದ್ರೆ ತಿನ್ನಲ್ಲ ಅವರು. ಶಾವಿಗೆ ಉಪ್ಪಿಟ್ಟನ್ನ ಅಷ್ಟೊಂದು ಇಷ್ಟಪಡಲ್ಲ. ಪಾಯಸ ಹಾಲು ಹಾಕ್ಬಿಟ್ಟು ಪಾಯಸ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಇನ್ನೊಂದು ಸ್ವಲ್ಪ ಉಳಿದಿದೆ. ಇವಾಗ ಊಟ ಮಾಡಿರೋ ಪಾತ್ರೆ ಎಲ್ಲ ತೊಳೆದ್ಬಿಡ್ಬೇಕು. ತೊ ಪಾತ್ರೆ ಎಲ್ಲ ತೊಳೆದಿದ್ದಾದಮೇಲೆ ಅವನಿಗೆ ಸ್ವಲ್ಪ ಸಮ್ಮರ್ ಹಾಟ್ ಹಾಲಿಡೇಸ್ ಹೋಮ್ವರ್ಕು ಎಲ್ಲ ಮಾಡಿಸ್ಬೇಕು, ಹಂಗೆ ಇದೆ. ಮತ್ತು ಸ್ವಲ್ಪ ಓದಿಸ್ತಿರ್ಬೇಕು. ಇಲ್ಲ ಎಲ್ಲ ಮರ್ತೋಗ್ಬಿಡ್ತಾನೆ ಅವನು. ನಾವು ಓದಿಸೋದು ಬರ್ಸೋದು ಎಲ್ಲ ಬಿಟ್ಬಿಟ್ರೆ ಎಲ್ಲ ಮರ್ತೋಗ್ಬಿಡ್ತಾನೆ. ಅದಕ್ಕೆ ಅವನಿಗೆ ಡೈಲಿ ಸ್ವಲ್ಪ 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 ಓದಿಸ್ತಾ ಬರೆಸ್ತಾ ಇರಬೇಕು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ Sapna vlogs and Kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರಾದರೂ ಹೊಸದಾಗಿ ನೋಡ್ತಿದ್ದೀರಾ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.